ಯಾವತ್ತೂ ಅಷ್ಟೇ ಅಲ್ವಾ, ಯಾವ ಒಂದು ಹಣ್ಣು ಚೆನ್ನಾಗಿ ಕಾಣ್ತದೆ ಅದಕ್ಕೆ ಜನ ಎಲ್ಲ ಕಲ್ಬಿಸ್ತಾರೆ. ಆ ಥರ ಇವರು ಅಷ್ಟೇ. ಎಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಎರಡನೇ ಬಾರಿಯಾಗಿ ಆಡಳಿತ ಮಾಡ್ತಾ ಇದ್ದಾರೆ, ನಾವು ವಿರೋಧ ಪಕ್ಷವಾಗಿ ಅವ್ರ ಕೆಲಸನ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಇವರು ಮೊಸರಲ್ಲಿ ಕಲ್ಲು ಹುಡ್ಕಂಗೆ ಈ ಸಿದ್ದರಾಮಯ್ಯನವ್ರ ತವರು ಜಿಲ್ಲೆಯಿಂದ ಜನಾಕ್ರೋಶ ಅಂತ ಮಾಡ್ತಿದ್ದಾರೆ. ಇದು ಜನಾಕ್ರೋಶ ಅಲ್ಲ, BJPಯವರ ಆಕ್ರೋಶ ಅಷ್ಟೇ. BJP ಮಾತ್ರ. ಕರ್ನಾಟಕದ ಜನರು ಭಾಳ ಚೆನ್ನಾಗಿ ಇದ್ದಾರೆ, ನೆಮ್ಮದಿಯಾಗಿದ್ದೀವಿ. ಇವರು BJPಯವ್ರಿಗೆ ಸಮಸ್ಯೆ ಆಗಿರೋದು. ಈಗ ನೋಡ್ರಿ, ಗೃಹಲಕ್ಷ್ಮಿ ಯೋಜನೆ ಅಂತ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಸುಮಾರು ಎಲ್ಲ ನಿಮ್ಮ ಪತ್ರಿಕೆಗಳಲ್ಲಿ, ನಿಮ್ಮ ಚಾನಲ್ನಲ್ಲೇ ನೀವು ಇದನ್ನು ಮಾಡಿದ್ದೀನಿ. 5 ತಿಂಗಳಿಗೆ 3 ತಿಂಗಳಿಗೆ ದುಡ್ಡು ಬಂದರೆ ಒಂದು 10,000 ರೂಪಾಯಿ ಕೊಟ್ಟರೆ, ಇವತ್ತು ಒಬ್ಬಮ್ಮ ಯಾರು ಹಾಕೊಂಡಿದ್ದಾರೆ ನೋಡಿ, 10,000 ರೂಪಾಯಿಗೆ ನಾನು ಹೂ ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ಹಾಕಿದ್ದಾರೆ. ಒಬ್ಬರು ನಾನು ಬೋರ್ ತೆಗ್ಸಿದ್ದೀನಿ ಅಂತಾರೆ, ಒಬ್ಬರು ಫ್ರಿಡ್ಜ್ ತೊಗೊಂಡಿದ್ದೀನಿ ಅಂತಾರೆ, ಮಕ್ಕಳಿಗೆ ನಾನು ಫೀಸ್ ಕಟ್ಟಿದ್ದೀನಿ ಅಂತಾರೆ. ಈ ಥರ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕರ್ನಾಟಕದ ಜನರು ಸಮೃದ್ಧಿಯಾಗಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಯಾವ ಯಾವ ಸ್ಕೀಮ್ಗೆ ಯಾವ ಜನ ಹೇಳ್ತಾ ಇದ್ದಾರೆ ಈ ಥರ ನಮಗೆ ಉಪಕಾರಗಳಾಗ್ತಾ ಇದೆ ಅಂತ. ಇವ್ರಿಗೆ ಹೊಟ್ಟೆউರಿ. ಇವರು ವಿರೋಧ ಪಕ್ಷವಾಗಿ ಇವರು ಮಾಡ್ತಾ ಇರೋ ರೀತಿ ನೋಡಿದ್ರೆ ಮುಂದಿನ 2 ಟರ್ಮು ಮತ್ತೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಈ ಕರ್ನಾಟಕ ರಾಜ್ಯವನ್ನು ಆಡಳಿತ ಮಾಡ್ತಾರೆ. ನೋಡ್ರಿ, ಈ ಬೇಳೆಕಾಳು ಅವೆಲ್ಲ ರೇಟ್ ಜಾಸ್ತಿ ಆಗ್ಬೇಕಾದ್ರೆ ಮೂಲ ಕಾರಣನೇ ಕೇಂದ್ರ ಸರ್ಕಾರ. ಡೀಸೆಲ್ ರೇಟ್ ಇವರು ಜಾಸ್ತಿ ಮಾಡಿದ್ಮೇಲೆ ಜನ ಅವೆಲ್ಲ ಸರಕುಗಳು ಲಾರಿ ಗಾಡಿಗಳಲ್ಲೇ ಬರೋಂಥದ್ದು, ಅದರಿಂದ ರೇಟ್ ಜಾಸ್ತಿ ಆಗಿರೋದು ಕೇಂದ್ರ ಸರ್ಕಾರ. ಕಚ್ಚಾ ತೈಲ ಬೆಲೆ ಕಡಿಮೆ ಆಗೈತೆ. ಇವತ್ತೆಷ್ಟು 80 ರೂಪಾಯಿ 90 ರೂಪಾಯಿ ಕೊಟ್ಟು ಡೀಸೆಲ್ ಹಾಕ್ಸ್ತೀವಿ, 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀವಿ. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟಿತ್ತು ರೇಟು, ಇವತ್ತು ಎಷ್ಟಾಗಿದೆ? ಇದಕ್ಕೆಲ್ಲ ಕಾರಣ ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಡೀಸೆಲ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟು ಸುಮ್ಮನೆ ಅವನು ಸುಮ್ಮನೆ ಕುಂತ್ಬಿಟ್ರೆ ಇಲ್ಲಿ ಬೇರೆ ಎಲ್ಲ ಬೆಲೆ ಏರಿಕೆ ಆಗೋದು. ಆದ್ರಿಂದ ನಮ್ಮಲ್ಲಿ ಕರ್ನಾಟಕ ರಾಜ್ಯದವರು ಏನು ಹಾಲಿಗೆ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಲಿಗೆ 4 ರೂಪಾಯಿ ಜಾಸ್ತಿ ಮಾಡ್ಬಿಟ್ಟು ಅದೇನು ಸರ್ಕಾರ ನಡ್ಸಕ್ಕೆ ದುಡ್ಡು ಅಂತಲ್ಲ, ಅದು 4 ರೂಪಾಯಿನ ಆ ದುಡ್ಡನ್ನ ಈ ನಮ್ಮ ರೈತರು ಏನು ದನಕರಗಳನ್ನ ಸಾಕಕ್ಕೆ ಒಟ್ಟು ಹಿಂಡಿ ಬೂಸ ಖರ್ಚು ಮಾಡ್ತಾ ಇದ್ರೆ ಆ ದುಡ್ಡುಗೋಸ್ಕರ 4 ರೂಪಾಯಿ ಅವ್ರು ಕೊಡ್ತಾ ಇದ್ದಾರೆ. ಹಂಗ ರೈತರಿಗೆ 4 ರೂಪಾಯಿ ಕೊಡ್ತಾರೆ ಅಂತ ನಿಮ್ಗೆ ಯಾಕೆ ಕೊಟ್ಟೆವ್ರಿ? ರೈತರು ಎಲ್ಲಿ ಸಮೃದ್ಧಿ ಆಗ್ತಾರೆ ಕರ್ನಾಟಕದಲ್ಲಿ ಅನ್ನೋದು ಇವ್ರಿಗೆ ಹೊಟ್ಟೆউರಿ ಅಂತ ಕಾಣಿಸ್ತದೆ. ಇವ್ರಿಗೆ ಈ ಹೊಟ್ಟೆউರಿಗೋಸ್ಕರ ಇವರು ಆಕ್ರೋಶ, ಇದನ್ನ ಜನಾಕ್ರೋಶ ಅಂತೇಳಿ ಮಾಡ್ತಾ ಇರೋದು ಬಿಟ್ರೆ ಬೇರೆ ಇನ್ನೇನಿಲ್ಲ. ಆ ಥರ ನೋಡಕ್ ಹೋದ್ರೆ ಈ ಕೇಂದ್ರ ಸರ್ಕಾರದಲ್ಲಿ BJP ಅವ್ರು ಬರೋಕ್ಕೂ ಮೊದಲೇ ನಮ್ಮ ಹತ್ರ 50 ಲಕ್ಷ ಕೋಟಿ ಅಷ್ಟು ಸಾಲ ಇತ್ತು. ಅವ್ರು ಬಂದ್ಮೇಲೆ 200 ಕೋಟಿಗೂ ಅಧಿಕ ಸಾಲ ಏರ್ಸಿದ್ದಾರೆ. ಯಾರು ಅದಕ್ಕೆ ಕಾರಣ? ಕೇಂದ್ರ ಸರ್ಕಾರ. ಮತ್ತೆ ತುಂಗಭದ್ರಾ ಅಣೆಕಟ್ಟಿದ್ದಕ್ಕೆ 5,300 ಕೋಟಿ ರೂಪಾಯಿ ಕೊಡ್ತಾರೆ ಅಂತೇಳಿ SR Bommai ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಹೇಳ್ತಾರೆ. ಇಲ್ಲಿ ಗಂಟ 1 ರೂಪಾಯಿ ಬಂದಿಲ್ಲ. ಇವ್ರು ಹೋಗಿ ಯಾರಿಗೆ ಸ್ಟ್ರೈಕ್ ಮಾಡಬೇಕು? ಅದ್ರ ಬಗ್ಗೆ ಸ್ಟ್ರೈಕ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟಿದ್ದಾನೆ ಇಲ್ಲಿ ಬೆಲೆ ಏರಿಕೆ, ಬೆಲೆ ಏರಿಕೆ ಇದೊಂದೇ ಆಗಿದೆಯಾ? ಈಗ ನಿನ್ನೆ ಇವರು ಬೆಲೆ ಏರಿಕೆ ಅಂತ ಏನು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು. ನಿನ್ನೆ ಕೇಂದ್ರ ಸರ್ಕಾರದಿಂದನೇ ಗ್ಯಾಸ್ಗೆ 50 ರೂಪಾಯಿ, ಡೀಸೆಲ್ಗೆ 2 ರೂಪಾಯಿ ಸುಂಕ ಜಾಸ್ತಿ ಮಾಡಿದ್ದಾರೆ. ಇವ್ರಿಗೆ BJP ಅವ್ರಿಗೆ ಆಕ್ರೋಶ ಹೆಂಗಾಗಿದೆ ಅಂದರೆ BJP ಗರ್ವಭಂಗ ಆಗಿದೆ ಇವ್ರಿಗೆ. ಇವ್ರಿಗೆ ನಾಚಿಕೆ ಆಗಬೇಕು. ಈಗ ನಿನ್ನೆ ಅವ್ರು ಮಾಡಕ್ಕೆ ಬಂದು ಅವ್ರಿಗೆ ನಾಚಿಕೆ ಆಗಿದೆ, ನಾವೇನೋ ಹಿಂಗೆ ಮಾಡಕ್ಕೆ ಬಂದು ಇದು ಹಿಂಗಾಯ್ತು ಅಂತ. ಇವರು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರೋದು ಯಾರ ಮೇಲೆ ಅಂದರೆ, ಈ ರಾಜ್ಯದ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿಯಾಗಿ ಈ ಸರ್ಕಾರ ನಡೆಸ್ತಾ ಇರೋದ್ರಿಂದ ಅವ್ರಿಗೆ ಹೊಟ್ಟೆ ಉರಿ ತಡ್ಕೊಳಕ್ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವ್ರು ಒಳ್ಳೆ ಅಧಿಕಾರ ಮಾಡ್ತಾ ಇದ್ದಾರೆ. ಜನ ಯಾರು ಬೊಬ್ಬೆ ಎದ್ದಿದ್ದಾರಾ? ಎದ್ದಿರೋರು BJP ಅವ್ರು ಮಾತ್ರ. ಸಿದ್ದರಾಮಯ್ಯನವರು ಇನ್ನು ಈಗ 2 ವರ್ಷ ಕಂಪ್ಲೀಟ್ ಮೇಗ ಆಗ್ತದೆ, ಇನ್ನು 3 ವರ್ಷಗಳ ಕಾಲ ಇದ್ರೆ ಹಲವಾರು ಯೋಜನೆಗಳನ್ನ ಕೊಡ್ತಾರೆ. ಮತ್ತೆ ಈ ರಾಜ್ಯದಲ್ಲಿ ವಿರೋಧ ಪಕ್ಷ ನೋಡಿದ್ರೆ ಸಿದ್ದರಾಮಯ್ಯನವರು ಇನ್ನೂ 2 ಟರ್ಮು ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಅನ್ನೋದೊಂದು ಭರವಸೆ ನಮಗಿದೆ. ನೋಡ್ರಿ, BJP ಅವ್ರನವರು ಇದೊಂದೇ ಅಲ್ಲ, ಅವ್ರು ಬಳಕೆ ಮಾಡೋ ಪ್ರಯೋಗ ಭಾಷೆ ಪ್ರಯೋಗಗಳು ನೋಡಿದ್ರೆ ಅಸಹ್ಯ ಆಗ್ತದೆ. ಅವ್ರಿಗೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಏನು ಮಾತಾಡಬೇಕು ಅನ್ನೋದು ಜ್ಞಾನ ಇರಬೇಕು. ಇವರು ಎಲ್ಲಿ ನಮ್ಮ BBMP ಇದರಲ್ಲಿ ಸೈಟ್ ತೊಗೊಂಡಿದ್ರಲ್ಲ, ವಾಪಸ್ ಯಾಕೆ ಕೊಟ್ರಂತ ಇವರು? ಕಳ್ಳ ಅಂತ ಡಿಕ್ಲೇರ್ ಮಾಡ್ಬೇಕಾಗಿರೋರು ಯಾರು? ಕೋರ್ಟು. ಇವರ ಜಡ್ಜ, ಲಾಯರ, ವಿರೋಧ ಪಕ್ಷ ನಾಯಕ ಹಾಕಿ ಇವ್ರ ಮಾತುಕತೆ ನೋಡಿದ್ರೆ ವಿರೋಧ ಪಕ್ಷದ ನಾಯಕಿಗೆ ಲಾಯಕ್ಕಿಲ್ಲ ಅನ್ನಿಸ್ತದೆ. ಇವರು ಫಸ್ಟು ತಮ್ಮ ಭಾಷೆನ ಕಲ್ತ್ಕೊಳ್ಳಿ. ಕಳ್ಳ ಅಂತ ಯಾರು ಹೇಳಕ್ಕೆ? ಇವ್ರು ಯಾರು ಹೇಳೋದಕ್ಕೆ? ಇವ್ರ ಜಮೀನು ಹೋಗಿದೆಯಪ್ಪ 3 ಎಕರೆ 16 ಕುಂಟೆ, ಇವ್ರು ಹೋಗಿ ಬರ್ಸ್ಕೊಂಬಂದ್ಬಿಟ್ಟಿದ್ರಲ್ಲ, ಸೆಟ್ಗಳು ಬಾಡಿಗೆ ಕೊಟ್ಟಿದ್ರಲ್ಲ, ಹಂಗಲ್ಲ ಇದು. ಇವರು 3 ಎಕರೆ 16 ಕುಂಟೆ ಜಮೀನು ಹೋಗಿತ್ತು, ಜಮೀನಿಗೆ ಸೈಟ್ ಕೊಟ್ಟಿದ್ದಾರೆ. ಈಗ ಬೇಡ ಅಂದ್ರೆ ಸೈಟ್ ವಾಪಸ್ ಕೊಟ್ಟಿದ್ರೆ ಜಮೀನು ಉಳ್ಕೊಂಡೈತೆ, ಅದರಲ್ಲಿ ಕಳ್ತನ ಆಗ್ತದೆ. ಏನು ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಾ? ಇವರು ರಾಜ್ಯಪಾಲರಿಂದ ಇದನ್ನ ತನಿಖೆ ಮಾಡಿಸೋದಕ್ಕೆ ಅಂತೇಳಿ ಆಟ ಮಾಡಿ ಮಾಡಿದ್ರು, ಅದಕ್ಕೆ ಕೋರ್ಟ್ ಚೀಮಾರಿ ಆಗ್ತು. ಅದಾದ್ಮೇಲೆ ಇವಾಗ ಏನು ಮಾಡಿದ್ರು ಆಗ್ಲಿಲ್ಲ. ಈಗ ED ಅಂತ ತಂದಿದ್ದಾರೆ. ED ಬರ್ಬೇಕಾದ್ರೆ ಏನೋ ಹಣಕಾಸನ್ನು ಟ್ರಾನ್ಸಾಕ್ಷನ್ ಆಗಿರ್ಬೇಕು. ಇಲ್ಲಿ 1 ರೂಪಾಯಿ ಟ್ರಾನ್ಸಾಕ್ಷನ್ ಆಗಿಲ್ಲ. 14 ಸೈಟ್ ಕೊಟ್ಟಿದ್ದಾರೆ, 14 ಸೈಟ್ ವಾಪಸ್ ಕೊಟ್ಟಿದ್ದಾರೆ. ಈಗ ED ಹಿಂದೆ ಹೋಗಿದ್ದಾರೆ. ಸಿದ್ದರಾಮಯ್ಯನವರು ಬದುಕಿರೋ ತನಕನೂ ಇವ್ರು ಏನೂ ಮಾಡೋಕ್ಕಾಗಲ್ಲ. ಇನ್ನು 1 ಟರ್ಮ್ ಅಂತಿದ್ದು, ಇನ್ನು ಇವರು ಎಲ್ಲ ನೋಡಿದ್ರೆ ಇನ್ನು 2 ಟರ್ಮ್ ಮುಖ್ಯಮಂತ್ರಿಗಳಿಗೆ ಮುಂದುವರಿತಾರೆ. ಛಲವಾದಿ ನಾರಾಯಣ ಸ್ವಾಮಿಗಳೇ, ತಾವು ಹೊಸ ಪೂಜಾರರು, ಅದಕ್ಕೆ ಹಾಗೆ ಆಡ್ತಾ ಇದ್ದೀರಿ. ನಿಮಗೆ ಗೊತ್ತಿರಲಿ, BJP ರಾಜ್ಯಾಧ್ಯಕ್ಷರಾಗಿ ಅಣ್ಣಾಮಲೈ ಇದ್ರಲ್ಲ ತಮಿಳ್ನಾಡಲ್ಲಿ, ತನ್ನ ಚಾಟಿನಲ್ಲಿ ತಾನೇ ಹೊಡ್ಕೊಂಡು ಏನೋ ಮಾಡ್ತೀವಿ ಅಂತ ಮಾಡಿದ್ರು. ಇವತ್ತು ಅವ್ರ ಪರಿಸ್ಥಿತಿ ಏನು ಮಾಡಿದ್ದಾರೆ BJP ಅವರು? ಇವತ್ತು ಅವನು ರಾಜೀನಾಮೆ ಕೊಟ್ಟು ಹೊರಗೆ ಬರೋ ಪರಿಸ್ಥಿತಿ ಮಾಡಿದ್ದಾರೆ. ತಮಗೂ ಸುಧಾ ಇವರು ತಮ್ಮನ್ನ ಬಳಕೆ ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ನೀವು ಆಡೋ ಮಾತು ಎಲ್ಲ ತಮ್ಮಲ್ಲಿ ಇಡ್ತಾ ಇರಲಿ ದಯವಿಟ್ಟು, ಆಯ್ತಾ? ಸಿದ್ದರಾಮಯ್ಯನವ್ರಿಗೆ ಗೊತ್ತು ಆಡಳಿತ ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ನಿಮಗೂ ಅಣ್ಣಾಮಲೈ ಪರಿಸ್ಥಿತಿ ಬರದೇ ಇರಲಿ ಅನ್ನೋದು ನನ್ನ ಒಂದು ಆಶಯ. ನೋಡಿ ಸರ್, ಇಲ್ಲಿ ಮುಖ್ಯಮಂತ್ರಿಗಳಿಂದ ಬರೀ ಕುರುಬರು ಅಂತಲೇ ಅಲ್ಲ, ಈ ರಾಜ್ಯದ 7 ಕೋಟಿ ಜನನೂ ಅವ್ರ ಹಿಂದೆ ನಿಲ್ತೀವಿ. ಅವ್ರು ಕೊಡ್ತಾರ 5 ಗ್ಯಾರಂಟಿಗಳು 5 ಕೋಟಿಗೂ ಅಧಿಕ ಜನಗಳು, ಕುಟುಂಬಗಳು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಒಂದಲ್ಲ ಒಂದು ರೀತಿ ಒಂದು ಕುಟುಂಬಗಳಿಗೆ ತಲುಪ್ತಾನೆ ಇದೆ. ಅದು ವಿದ್ಯುತ್ ಆಗಿರ್ಬೋದು, ಇಲ್ಲ ಬಸ್ ಆಗಿರ್ಬೋದು, ಇಲ್ಲ ಅಂದರೆ ವಿದ್ಯಾರ್ಥಿಗಳ ಇದಾಗಿರ್ಬೋದು, ಈ ಥರ ಹಲವಾರು ಯೋಜನೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಉಪಯೋಗ ಪಡಿತಾ ಇದ್ದೀವಿ. ಸಿದ್ದರಾಮಯ್ಯನವರ ಹಿಂದೆ 7 ಕೋಟಿ ಜನನೂ ನಾವು ಅವ್ರ ಹಿಂದೆ ಇರ್ತೀವಿ. ಮುಂದಿನ ದಿನಗಳಲ್ಲಿ BJP ಅವರಿಗೆ ತಕ್ಕಪಾಠವನ್ನು ಕಲಿಸ್ತೀವಿ ನಾವು.